ಮೇಡಮ್, ಈ ಸ್ಥಳದಲ್ಲಿ ನಿನ್ನೆ ಏನು ಘಟನೆ ಆಗಿತ್ತು, ಯಾವ ರೀತಿ ಆಗಿತ್ತು?
ನಿನ್ನೆ ನಾವು ಬರಬೇಕಾದ್ರೆ ಒಂದು 11:15 11:45 ಆಗಿತ್ತು. ಆವಾಗ ತಲೆನ ಕಡಿದು ತಗೊಂಡು ಹೋಗಿದ್ದರು. ಬಾಡಿ ಮಾತ್ರ ಇಲ್ಲಿತ್ತು. SP ಅವರೆಲ್ಲ ಬಂದಿದ್ದರು ಇಲ್ಲಿಗೆ, ಪೊಲೀಸ್ನವರೆಲ್ಲ ಬಂದಿದ್ದರು ಇಲ್ಲಿಗೆ. ಮತ್ತು ಬಾಡಿನ ತಗೊಂಡು ಹಾಸ್ಪಿಟ್ಲಿಗೆ ಹೋದರು ಸರ್.
ಏನು ನಿನ್ನೆ ಎಂಗೇಜ್ಮೆಂಟ್ ಆಗಿತ್ತಾ, ಏನು ಯಾವ ಕಾರಣಕ್ಕೋಸ್ಕರ ಈ ಹತ್ಯೆ ನಡೆದಿರುವಂಥದ್ದು?
ಎಂಗೇಜ್ಮೆಂಟ್ ಆಗಿತ್ತಂತೆ ಸರ್. ಆಗುವಾಗ CDPI ಆಫೀಸಿಂದ ಬಂದು 18 ವರ್ಷ ಆಗೋಕ್ಕಿಂತ ಮುಂಚೆ ನೀವು ಹುಡುಗಿಗೆ 16 ವರ್ಷ ಆಗಿರೋದಷ್ಟೇ, ನೀವು ಮಾಡಕೂಡ್ದು ಅಂಥೇಳಿ ಹೇಳಿದ್ರಂತೆ. ಆಯಿತು ಅಂಥೇಳಿ ಎರಡು ಕಡೆಯವರು ಒಪ್ಕೊಂಡಿದ್ರಂತೆ. ಒಪ್ಕೊಂಡಾದ ಮೇಲೆ ಹುಡುಗ ಹುಡುಗನ ಮನೆಗೆ ಹೋಗಿದ್ನಂತೆ ಸರ್. ಹೋಗಿ ಆದ ಮೇಲೆ ಪಿಕಪ್ಪಲ್ಲಿ ಬಂದು ತಾಯಿ ಮಗಳು ಮಲಗಿದ್ದಾಗ ತಾಯಿನೂ ಮತ್ತು ಮಗಳನ್ನ ಎಳ್ಕೊಂಡು ಬರಬೇಕಾದ್ರೆ ತಾಯಿ ಕೇಳಿದ್ರಂತೆ, ಯಾಕೆ ಎಳ್ಕೊಂಡು ಹೋಗ್ತಾ ಇದೀಯ ಅಂತೇಳಿ. ಆಗ ಅಲ್ಲಿ ಮಗಳಿಗೆ ಹೊಡೆದ ಸಂದರ್ಭದಲ್ಲಿ ತಾಯಿ ಕೇಳಿದ್ರಂತೆ, ನಾವು ಹೊಡೆದಿಲ್ಲ ಮಗಳಿಗೆ, ನೀವು ಯಾಕೆ ಹೊಡೆಯೋದು ಅಂತ ಹೇಳಿ ತಾಯಿ ಕೇಳುವಾಗ ತಾಯಿಯನ್ನು ಕತ್ತಿಯಿಂದ ಕೊಚ್ಚಿ ಕೈಯೆಲ್ಲ ಗಾಯಗೊಳಿಸಿದ್ದಾರೆ. ಅವರು ಹಾಸ್ಪಿಟ್ಲಲ್ಲಿ ಚಿಕಿತ್ಸೆನೇ ಪಡಿತಾ ಇದ್ದಾರೆ ಸರ್ ತಾಯಿಯವರು. ತಂದೆಯವರಿಗೆ ಹೊಡೆದು ಇದು ಮಾಡಿದ್ದಾರೆ. ಅವರು ಸ್ವಲ್ಪ ಡ್ರಿಂಕ್ಸ್ ಆಗಿದ್ದರಿಂದ ಅವರಿಗೆ ಗೊತ್ತಾಗಿಲ್ಲ ಏನು, ಅವ್ರನ್ನೂ ಹಾಸ್ಪಿಟ್ಲಲ್ಲಿದ್ದಾರಂತೆ ಸರ್ ತಂದೆ ಕೂಡ.
ಮೇಡಮ್, ಎಂಗೇಜ್ಮೆಂಟ್ ಆಗಿತ್ತು ಅಂತ ಹೇಳಿದ್ರೆ ಏನು ಇಬ್ಬರು ಮನೆಯವ್ರಿಗೂ ಕೂಡ ಒಪ್ಪಿಗೆ ಇತ್ತಾ? ಏನು
ಇಬ್ಬರ ಮನೆಯಲ್ಲಿ ಕೂಡ ಒಪ್ಪಿಗೆ ಇತ್ತ ಏನು ಅಂತ ಹೇಳೋದು ನಮಗೆ ಗೊತ್ತಿಲ್ಲ ಸರ್, ನಾವು ಬಂದಿರಲಿಲ್ಲ. ಆದರೆ ಒಪ್ಕೊಂಡಿರ್ಬೋದು ಅವರು. ಅವರ ಹುಡುಗಿದು ಅಕ್ಕ ತಂಗಿಯರು ಅಲ್ಲ ಅಕ್ಕಂದಿರು ಯಾರೂ ಬಂದಿರಲಿಲ್ಲಂತೆ ಸರ್. ಒಪ್ಪಿದ್ರೋ ಇಲ್ಲ ಅಂತ ಗೊತ್ತಿಲ್ಲ. ಎಂಗೇಜ್ಮೆಂಟ್ ಆಗಿತ್ತಂತೆ ಸರ್. ಊರಿನವರು ಸುಮಾರು ಒಂದು 50-60 ಜನ ಸೇರಿದ್ರಂತೆ ಸರ್ ಇಲ್ಲಿ.
ಏನು ಹುಡುಗಿಗೆ ಏನಾದರೂ ಇಷ್ಟ ಆಯ್ತಾ? ಏನಾದರೂ ನಿಮ್ಮ ಏನು ಅಂಗಡಿ ಇದೆ ಅಂತ ಹೇಳಿದ್ರಿ, ಏನಾದರೂ ಹುಡುಗಿ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಸ್ಥಳಕ್ಕೆ ಏನಾದರೂ ಬರ್ತಾ ಇದ್ರಾ? ಏನು ಇಬ್ಬರಿಗೂ ಯಾವ ರೀತಿ ಇತ್ತು?
ಶಾಲೆಗೆ ಬರ್ತಾಯಿದ್ರು ಸರ್. ಶಾಲೆಗೆ ಬರುವ ಟೈಮಲ್ಲಿ ಹುಡುಗ ಕರ್ಕೊಂಡು ಬಂದು ಅವಳಿಗೆ ಚಾಕ್ಲೇಟ್ ಅದಿದೆಲ್ಲ ಕೊಡಿಸ್ತಾ ಇದ್ದ. ಕೊಡಿಸುವಾಗ ನಾನು ಕೇಳಿದೆ, ಈ ಥರ ಎಲ್ಲ ಮಾತಾಡೋದು, ಚಾಕ್ಲೇಟ್ ಕೊಡಿಸೋದು ತಪ್ಪು, ಸಣ್ಣ ವಯಸ್ಸು ಹುಡುಗಿ, ನೀನು ಯಾಕೆ ಅವಳ ಹಿಂದೆ ತಿರುಗೋದು ಅಂತ ಕೇಳಬೇಕಾದ್ರೆ ನನಗೇನೆ ಬೈದು, ನನ್ನ ಹುಡುಗಿ ನನ್ನ ಇಷ್ಟ, ನಾನು ಹೇಗೇನು ಬೇಕಾದರೆ ಮಾಡ್ತೀನಿ ಅಂತ ಹೇಳ್ಕೊಂಡು ನಮಗೇನೆ ಹವಾಜಾಗ್ತಿದ್ದ ಸರ್ ಅವನು.
ಅಂದರೆ ಈಗ ನಿನ್ನೆ ಸಂಜೆ ಏನು ಘಟನೆ ನಡೆದಿತ್ತು? ಅಂದರೆ ಈಗ ರುಂಡ ಮುಂಡ ಬೇರೆ ಮಾಡಿದ್ದಾನೆ, ಏನು ರುಂಡ ಸಿಕ್ಕಿದೆ, ಮುಂಡಿಯ ಏನು ಎಲ್ಲಿ ಇರುವಂಥದ್ದು ಮೇಡಮ್?
ನನ್ನೇ ಸಂಜೆ ತಲೆ ಭಾಗ ಸಿಕ್ಕಿಲ್ಲ ಸರ್, ದೇಹ ಭಾಗ ಮಾತ್ರ ಸಿಕ್ಕಿದೆ. ಅದನ್ನು ಪೋಸ್ಟ್ಮಾರ್ಟಮ್ ರಿಪೋರ್ಟಿಗೆ ಅಂತೇಳಿ ತಗೊಂಡೋಗಿದ್ದಾರೆ ಸರ್ ಪೊಲೀಸ್ನವರು.
ಮೇಡಮ್, ಈ ಸ್ಥಳದಲ್ಲಿ ನಿನ್ನೆ ಏನು ಘಟನೆ ಆಗಿತ್ತು, ಯಾವ ರೀತಿ ಆಗಿತ್ತು?
ನಿನ್ನೆ ನಾವು ಬರಬೇಕಾದ್ರೆ ಒಂದು 11:15 11:45 ಆಗಿತ್ತು. ಆವಾಗ ತಲೆನ ಕಡಿದು ತಗೊಂಡು ಹೋಗಿದ್ದರು. ಬಾಡಿ ಮಾತ್ರ ಇಲ್ಲಿತ್ತು. SP ಅವರೆಲ್ಲ ಬಂದಿದ್ದರು ಇಲ್ಲಿಗೆ, ಪೊಲೀಸ್ನವರೆಲ್ಲ ಬಂದಿದ್ದರು ಇಲ್ಲಿಗೆ. ಮತ್ತು ಬಾಡಿನ ತಗೊಂಡು ಹಾಸ್ಪಿಟ್ಲಿಗೆ ಹೋದರು ಸರ್.
ಏನು ನಿನ್ನೆ ಎಂಗೇಜ್ಮೆಂಟ್ ಆಗಿತ್ತಾ, ಏನು ಯಾವ ಕಾರಣಕ್ಕೋಸ್ಕರ ಈ ಹತ್ಯೆ ನಡೆದಿರುವಂಥದ್ದು?
ಎಂಗೇಜ್ಮೆಂಟ್ ಆಗಿತ್ತಂತೆ ಸರ್. ಆಗುವಾಗ CDPI ಆಫೀಸಿಂದ ಬಂದು 18 ವರ್ಷ ಆಗೋಕ್ಕಿಂತ ಮುಂಚೆ ನೀವು ಹುಡುಗಿಗೆ 16 ವರ್ಷ ಆಗಿರೋದಷ್ಟೇ, ನೀವು ಮಾಡಕೂಡ್ದು ಅಂಥೇಳಿ ಹೇಳಿದ್ರಂತೆ. ಆಯಿತು ಅಂಥೇಳಿ ಎರಡು ಕಡೆಯವರು ಒಪ್ಕೊಂಡಿದ್ರಂತೆ. ಒಪ್ಕೊಂಡಾದ ಮೇಲೆ ಹುಡುಗ ಹುಡುಗನ ಮನೆಗೆ ಹೋಗಿದ್ನಂತೆ ಸರ್. ಹೋಗಿ ಆದ ಮೇಲೆ ಪಿಕಪ್ಪಲ್ಲಿ ಬಂದು ತಾಯಿ ಮಗಳು ಮಲಗಿದ್ದಾಗ ತಾಯಿನೂ ಮತ್ತು ಮಗಳನ್ನ ಎಳ್ಕೊಂಡು ಬರಬೇಕಾದ್ರೆ ತಾಯಿ ಕೇಳಿದ್ರಂತೆ, ಯಾಕೆ ಎಳ್ಕೊಂಡು ಹೋಗ್ತಾ ಇದೀಯ ಅಂತೇಳಿ. ಆಗ ಅಲ್ಲಿ ಮಗಳಿಗೆ ಹೊಡೆದ ಸಂದರ್ಭದಲ್ಲಿ ತಾಯಿ ಕೇಳಿದ್ರಂತೆ, ನಾವು ಹೊಡೆದಿಲ್ಲ ಮಗಳಿಗೆ, ನೀವು ಯಾಕೆ ಹೊಡೆಯೋದು ಅಂತ ಹೇಳಿ ತಾಯಿ ಕೇಳುವಾಗ ತಾಯಿಯನ್ನು ಕತ್ತಿಯಿಂದ ಕೊಚ್ಚಿ ಕೈಯೆಲ್ಲ ಗಾಯಗೊಳಿಸಿದ್ದಾರೆ. ಅವರು ಹಾಸ್ಪಿಟ್ಲಲ್ಲಿ ಚಿಕಿತ್ಸೆನೇ ಪಡಿತಾ ಇದ್ದಾರೆ ಸರ್ ತಾಯಿಯವರು. ತಂದೆಯವರಿಗೆ ಹೊಡೆದು ಇದು ಮಾಡಿದ್ದಾರೆ. ಅವರು ಸ್ವಲ್ಪ ಡ್ರಿಂಕ್ಸ್ ಆಗಿದ್ದರಿಂದ ಅವರಿಗೆ ಗೊತ್ತಾಗಿಲ್ಲ ಏನು, ಅವ್ರನ್ನೂ ಹಾಸ್ಪಿಟ್ಲಲ್ಲಿದ್ದಾರಂತೆ ಸರ್ ತಂದೆ ಕೂಡ.
ಮೇಡಮ್, ಎಂಗೇಜ್ಮೆಂಟ್ ಆಗಿತ್ತು ಅಂತ ಹೇಳಿದ್ರೆ ಏನು ಇಬ್ಬರು ಮನೆಯವ್ರಿಗೂ ಕೂಡ ಒಪ್ಪಿಗೆ ಇತ್ತಾ ಏನು?
ಇಬ್ಬರ ಮನೆಯಲ್ಲಿ ಕೂಡ ಒಪ್ಪಿಗೆ ಇತ್ತ ಏನು ಅಂತ ಹೇಳೋದು ನಮಗೆ ಗೊತ್ತಿಲ್ಲ ಸರ್, ನಾವು ಬಂದಿರಲಿಲ್ಲ. ಆದರೆ ಒಪ್ಕೊಂಡಿರ್ಬೋದು ಅವರು. ಅವರ ಹುಡುಗಿದು ಅಕ್ಕ ತಂಗಿಯರು ಅಲ್ಲ ಅಕ್ಕಂದಿರು ಯಾರೂ ಬಂದಿರಲಿಲ್ಲಂತೆ ಸರ್. ಒಪ್ಪಿದ್ರೋ ಇಲ್ಲ ಅಂತ ಗೊತ್ತಿಲ್ಲ. ಎಂಗೇಜ್ಮೆಂಟ್ ಆಗಿತ್ತಂತೆ ಸರ್. ಊರಿನವರು ಸುಮಾರು ಒಂದು 50-60 ಜನ ಸೇರಿದ್ರಂತೆ ಸರ್ ಇಲ್ಲಿ.
ಏನು ಹುಡುಗಿಗೆ ಏನಾದರೂ ಇಷ್ಟ ಆಯ್ತಾ? ಏನಾದರೂ ನಿಮ್ಮ ಏನು ಅಂಗಡಿ ಇದೆ ಅಂತ ಹೇಳಿದ್ರಿ, ಏನಾದರೂ ಹುಡುಗಿ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಸ್ಥಳಕ್ಕೆ ಏನಾದರೂ ಬರ್ತಾ ಇದ್ರಾ? ಏನು ಇಬ್ಬರಿಗೂ ಯಾವ ರೀತಿ ಇತ್ತು?
ಶಾಲೆಗೆ ಬರ್ತಾಯಿದ್ರು ಸರ್. ಶಾಲೆಗೆ ಬರುವ ಟೈಮಲ್ಲಿ ಹುಡುಗ ಕರ್ಕೊಂಡು ಬಂದು ಅವಳಿಗೆ ಚಾಕ್ಲೇಟ್ ಅದಿದೆಲ್ಲ ಕೊಡಿಸ್ತಾ ಇದ್ದ. ಕೊಡಿಸುವಾಗ ನಾನು ಕೇಳಿದೆ, ಈ ಥರ ಎಲ್ಲ ಮಾತಾಡೋದು, ಚಾಕ್ಲೇಟ್ ಕೊಡಿಸೋದು ತಪ್ಪು, ಸಣ್ಣ ವಯಸ್ಸು ಹುಡುಗಿ, ನೀನು ಯಾಕೆ ಅವಳ ಹಿಂದೆ ತಿರುಗೋದು ಅಂತ ಕೇಳಬೇಕಾದ್ರೆ ನನಗೇನೆ ಬೈದು, ನನ್ನ ಹುಡುಗಿ ನನ್ನ ಇಷ್ಟ, ನಾನು ಹೇಗೇನು ಬೇಕಾದರೆ ಮಾಡ್ತೀನಿ ಅಂತ ಹೇಳ್ಕೊಂಡು ನಮಗೇನೆ ಹವಾಜ್ ಆಗ್ತಿದ್ದ ಸರ್ ಅವನು.
ಅಂದರೆ ಈಗ ನಿನ್ನೆ ಸಂಜೆ ಏನು ಘಟನೆ ನಡೆದಿತ್ತು? ಅಂದರೆ ಈಗ ರುಂಡ ಮುಂಡ ಬೇರೆ ಮಾಡಿದ್ದಾನೆ, ಏನು ರುಂಡ ಸಿಕ್ಕಿದೆ, ಮುಂಡಿಯ ಏನು ಎಲ್ಲಿ ಇರುವಂಥದ್ದು ಮೇಡಮ್?
ನನ್ನೇ ಸಂಜೆ ತಲೆ ಭಾಗ ಸಿಕ್ಕಿಲ್ಲ ಸರ್, ದೇಹ ಭಾಗ ಮಾತ್ರ ಸಿಕ್ಕಿದೆ. ಅದನ್ನು ಪೋಸ್ಟ್ಮಾರ್ಟಮ್ ರಿಪೋರ್ಟಿಗೆ ಅಂತೇಳಿ ತಗೊಂಡೋಗಿದ್ದಾರೆ ಸರ್ ಪೊಲೀಸ್ನವರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.